ನಮ್ಮ ಉತ್ತರ ಕರ್ನಾಟಕ ಭಾಗದ ಬಾಗಲಕೋಟೆ ಜಿಲ್ಲೆಯ ಅಪರೂಪದ ಬೋನ್ಸಾಯಿ ನರ್ಸರಿ ಕೃಷಿ ಇಂದು ನಾಡಿನ ಎಲ್ಲರ ಗಮನ ಸೆಳೆಯುವಂತಾಗಿದೆ. ಬನಹಟ್ಟಿ ತಾಲೂಕಿನ ರಬಕವಿಯ ಮಹಾಲಿಂಗಪುರದ ಹನುಮಂತ ಪ್ರಕಾಶ ರಾವಳ ಎಂಬವರು ನರ್ಸರಿ ಕೃಷಿಯಲ್ಲಿ ಹೊಸ ಹೊಸ ಪ್ರಯೋಗ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಮೂಲತಃ ಸಿವಿಲ್ ಇಂಜಿನಿಯರ್ ಆಗಿರುವ ಹನುಮಂತ ಪ್ರಕಾಶ ರಾವಳ ಅವರು ಹವ್ಯಾಸಕ್ಕಾಗಿ ಗಿಡಮರಗಳನ್ನ ನೆಟ್ಟು ಇಂದು ದೊಡ್ಡ ಸಸ್ಯ ರಾಶಿಯನ್ನೇ ಸೃಷ್ಟಿಸಿದ್ದಾರೆ. ಅಪರೂಪದ ನರ್ಸರಿ ಕೃಷಿಯ ಬಗ್ಗೆ ಅವರ ಮಾತಿನಿಂದಲೇ ಕೇಳೋಣ ಬನ್ನಿ.
ನಾನು ಹವ್ಯಾಸಿಯಾಗಿ ಈ ಗಿಡ ಮರಗಳನ್ನು ನೆಡುವಂಥ ಒಂದು ಕೆಲಸನ ಮಾಡ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಹವ್ಯಾಸಿಯಾಗಿ ಏನಂತ ಅಂದರೆ, ನಾನು ಜಾಸ್ತಿ ಅಪರೂಪದ ಸಸ್ಯ ಪ್ರಭೇದಗಳನ್ನು, ಔಷಧಿ ಗಿಡಗಳನ್ನು ಹಾಗೂ ಬೋನ್ಸಾಯಿಗೆ ಸಂಬಂಧಿಸಿದ ಗಿಡಗಳನ್ನು ಹೆಚ್ಚಾಗಿ ಇಲ್ಲಿ ನಮ್ಮಲ್ಲಿ ನಮ್ಮ ಪ್ಲಾಟ್ದೊಳಗೆ ಬೆಳೆದಿದ್ದೀನಿ ರೀ. ಇದು ಮೂಲತಃ ನಾನು ಸಣ್ಣಗಿದ್ದಾಗ ಈ ಜಿ ಎಲ್ ಬಿ ಸಿ ಅವರು ಕೆನಾಲ್ ಮೇಲೆ ಇಟ್ಕೊತ ಹೋಗ್ತಿದ್ದರು ಗಿಡಗಳು. ಅವನ್ನ ನೋಡಿ ತಂದು ಹಚ್ತಾ ಬೆಳೆದಂಥ ಈ ಪ್ರೀತಿ, ಗಿಡದ ಮೇಲಿನ ಪ್ರೀತಿ ನಾನು ವೃತ್ತಿಯೊಂದಿಗೆ ಬೆರೆತು ಬೇರೆ ಬೇರೆ ವಿವಿಧ ಜಾತಿಯ ಗಿಡಗಳನ್ನು ಎಲ್ಲಿ ಸಿಗ್ತಿದ್ದು ಅವನ್ನ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡ್ಕೊತ ಹಣಿ ಹಣಿ ಸೇರಿದರೆ ಹಳ್ಳ ಅಂತ ಹೇಳಿ ಇಲ್ಲಿ ನನ್ನ ಹತ್ರ ಈಗ ಹದಿನೈದು ನೂರಕ್ಕೂ ಅಧಿಕ ಜಾತಿಯ ಗಿಡಗಳನ್ನ ನಾನು ಈಗ ಕಲೆಕ್ಟ್ ಮಾಡಿದ್ದೀನಿ ರೀ. ನೂರಕ್ಕೂ ವಿವಿಧ ಜಾತಿಯ ಬೋನ್ಸಾಯಿ ಗಿಡಗಳು ಮತ್ತು ಐನೂರಕ್ಕೂ ವಿವಿಧ ಜಾತಿಯ ಕ್ಯಾಕ್ಟಸ್ ಮತ್ತು ಸಕ್ಯುಲೆಂಟ್ ಗಿಡಗಳು ಮತ್ತು ಇನ್ನೂ ಅನೇಕ ಅಪರೂಪದ ಗಿಡಗಳು ನಮ್ಮ ಇಲ್ಲಿ ಪ್ಲಾಟ್ನಲ್ಲಿ ನೋಡಲಿಕ್ಕೆ ಸಿಗ್ತದೆ. ಈ ಇದಕ್ಕೆ ನಾವು ಗೋರಖನಾಥ ತಪೋವನ ಅಂತ ಹೆಸರಿಟ್ಟಿದ್ದೀವಿ ರೀ. ಬೋನ್ಸಾಯಿ ಒಳಗೆ ಏನೈತ್ರಿ, ನಾನು ಆಲ ಪೈಕಸ್ ಜಾತಿಗೆ ಸಂಬಂಧಪಟ್ಟಂತಹ ಆಲದ ಗಿಡಗಳನ್ನು, ಪೈಕಸ್ ಸ್ಪೀಸಸ್ ಗಿಡಗಳನ್ನು ರೀ, ಸಿಪ್ಲೇರಾ, ತುಗಲಿ, ಸಂಕೇಶ್ವರ ಮರ ಅಂದರೆ ಗುಲ್ಮೊಹರು, ಕ್ಯಾಕ್ಟಸ್ ಮತ್ತು ಸಕ್ಯುಲೆಂಟ್ ಜಾತಿಗೆ ಸಂಬಂಧಪಟ್ಟಂತಹ ಬೋನ್ಸಾಯಿ ಗಿಡಗಳನ್ನು ರೀ, ಸ್ವಲ್ಪ ಆ್ಯಪಲ್ ಚೆರ್ರಿ ಅಂತ ಹಣ್ಣಿನ ಗಿಡಗಳನ್ನು, ಅರಳಿ ಗಿಡ, ಇವೆಲ್ಲಗಳನ್ನ ಗಿಡಗಳನ್ನು ನಾನು ಬೋನ್ಸಾಯಿಗೆ ಕ್ರಿಯೆಗೆ ಒಳಪಡಿಸಿದ್ದೇನೆ ರೀ. ಇವಕ್ಕೆ ಮೇಲೆ ಮೇಲೆ ಏನಾದರೂ ನಮ್ಗೆ ಡಿಸೀಸ್ ಬರ್ತಿರ್ತಾವು ಅವನ್ನ ಆಗಲಿ ಅಥವಾ ಇದು ಯಾವ ರೀತಿ ಗೊಬ್ಬರ ಕೊಡ್ಬೇಕಂದ್ರೆ ರೀ, ನಾನು ಹೆಚ್ಚಾಗಿ ಕೊಟ್ಟಿಗೆ ಗೊಬ್ಬರನ ಬಳಸ್ತೀನಿ ಮತ್ತು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ಇದರಿಂದಾಗಿ ಜಾಸ್ತಿ ನನ್ನ ಹತ್ರ ಯಾವ ಡಿಸೀಸ್ ಬಂದಂಥ ಗಿಡಗಳು ಸ ನೋಡಲಿಕ್ಕೆ ನಿಮಗೆ ಸಿಗೋದಿಲ್ಲ ರೀ. ಈ ಗಿಡಗಳು ಏನದಾವೆ ರೀ, ಐವತ್ತು ರೂಪಾಯಿ ಹಿಡ್ಕೊಂಡು ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ತನಕ ನಮ್ಗೆ ಮಾರ್ಕೆಟ್ನಲ್ಲಿ ಸಿಗ್ತಾವೆ ರೀ. ಅವು ನಾವು ತಂದು ಬೆಳ್ಕೊಂಡು ಅದನ್ನು ನಾವು ಈ ಥರ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ರೀ ಒಂದು ಮಿನಿಮಮ್ ಒಂದು three hundred three to five lakhs ಖರ್ಚು ಬರ್ತದೆ ರೀ. ಆಮೇಲೆ ಅದು ಇದ್ರೊಳಗೆ ನಾವು ಬೋನ್ಸಾಯಿ ಅದನ್ನು ಚೆನ್ನಾಗಿ ನಾವು ಪ್ರಿಪೇರ್ ಮಾಡ್ತಾಯಿದ್ರೆ ನಮ್ಗೆ ಅದು ಅರ್ನಿಂಗ್ ರಿಟರ್ನ್ ಆಗದ ಆಗೇ ಆಗ್ತದೆ ರೀ ಸರ್. ಇದು ಬೋನ್ಸಾಯಿ ವೆರೈಟಿದೊಳಗನ ಗುಡ್ ಲಕ್ ಜೇಡ್ ಅಂತೇಳಿ ವಾಸ್ತು ಪರ್ಪಸ್ನ ಇದನ್ನು ಗಿಡ ಎಲ್ಲರೂ ಬಳಸ್ತಾರೆ ರೀ. ಇದು ಐದುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಬೆಲೆ ಬಾಳ್ತೈತೆ ರೀ. ಇದ್ರೊಳಗೆ ಸಾಕಷ್ಟು ವೆರೈಟಿ ನಾವು ಸ್ಟೈಲ್ಸ್ಗಳು ಮಾಡ್ತೀವಿ ರೀ. ಜಪಾನೀಸ್ ಸ್ಟೈಲ್ ಒಳಗೆ ರೀ, ಚೈನಾ ಸ್ಟೈಲ್ ಒಂದು ಹದಿನೈದು ವೆರೈಟಿ ಸ್ಟೈಲ್ಸ್ ಅದಾವೆ ರೀ. ಅದ್ರೊಳಗೆ ಇದೊಂದು ಸಿಡಿಲಿನ ಹೊಡೆತಕ್ಕೆ ಸಿಕ್ಕ ಎರಡು ತುಂಡಾಗಿರ್ತೈತಲ್ಲ ಗಿಡ ರೀ, ಆ ಶೇಪ್ ಅದೈತೆ ರೀ. ಈ ಥರ ನಾವು ಸ್ಟೈಲ್ಗಳು ಏನು ಮಾಡ್ತೀವಿ ರೀ, ಸಾಕಷ್ಟು ಜನ ಇವನ್ನ ಭಾಳ ಪ್ರೀತಿಯಿಂದ ಒಯ್ದು ತಮ್ಮಲ್ಲಿ ಇಟ್ಕೋತಾರೆ ಸರ್. ವಾಸ್ತುದಿಂದನೂ ಸಕಾರಾತ್ಮಕ ಫಲಿತಾಂಶನೂ ಅವ್ರು ಪಡ್ಕೊಂಡಾರ ಸರ್. ನನ್ನ ಹತ್ರ ಇವು ಅಷ್ಟೇ ಅಲ್ಲದೆ ಔಷಧಿ ಗಿಡಗಳನ್ನು ಮೂವತ್ತರಿಂದ ನಲ್ವತ್ತು ವೆರೈಟಿ ಇದಾವೆ ಸರ್. ಮತ್ತು ಈಗ ಯಾರು ಅಲೋಪತಿಯಿಂದ ಸಾಕಷ್ಟು ಜನ ಆಯುರ್ವೇದ ಕಡೆ ವಾಲ್ತಾ ಇದ್ದಾರೆ ರೀ, ಅಂಥವ್ರೂ ಸಾಕಷ್ಟು ಇಲ್ಲಿ ನನ್ನ ಕಡೆ ಅನುಕೂಲ ಆಗುವಂಥ ಗಿಡಗಳು ಸಿಗ್ತಾವೆ ರೀ. ಮತ್ತು ಅಷ್ಟೇ ಅಲ್ಲದೆ ವಿವಿಧ ಜಾತಿಯ ಬೇರೆ ಬೇರೆ ಪ್ರಭೇದದ ಹಣ್ಣಿನ ಗಿಡಗಳನ್ನು ನನ್ನ ಕಡೆ ಅದಾವ್ರಿ ಸರ್.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಬೇಸಿಗೆಯಲ್ಲಿ ರಾಸುಗಳನ್ನ ರಕ್ಷಣೆ ಮಾಡುವುದು ರೈತರಿಗೆ ಒಂದು ಸವಾಲಿನ ಕೆಲಸವೇ ಹೌದು. ಬಿಸಿಲಿನ ತಾಪಕ್ಕೆ ಜಾನುವಾರುಗಳು ಸೊರಗುತ್ತವೆ. ವಾತಾವರಣದಲ್ಲಿ ಧಗೆ ಹೆಚ್ಚಾದಂತೆ ರಾಸುಗಳ ಮೇವು ತಿನ್ನುವ ಪ್ರಮಾಣ ಕೂಡ ಕಡಿಮೆ ಮಾಡುತ್ತದೆ. ಪರಿಣಾಮವಾಗಿ ಹಾಲಿನ ಇಳುವರಿ ಕುಸಿಯುತ್ತದೆ, ಆರೋಗ್ಯ ಕೆಡುತ್ತದೆ. ಇದರಿಂದ ಕೃಷಿ ಚಟುವಟಿಕೆಗಳ ಮೇಲೂ ತೀವ್ರ ಪರಿಣಾಮ ಬೀರುತ್ತದೆ. ಹೀಗಾಗಿ ಇಂಥ ವೇಳೆ ವೈಜ್ಞಾನಿಕ ನೆಲೆಯಲ್ಲಿ ರಾಸುಗಳ ಆರೋಗ್ಯ ನಿರ್ವಹಣೆ ಮಾಡುವುದು ಅಗತ್ಯವಾದ ಕಾರ್ಯವಾಗಿದೆ. ತಾಪಮಾನದ ತೀವ್ರತೆಯಿಂದ ದೇಹದ ಬೆಳವಣಿಗೆಯು ಕುಂಠಿತವಾಗುತ್ತದೆ, ಬಂಜೆತನ ಉಂಟಾಗುವ ಸಾಧ್ಯತೆ ಇದೆ ಎನ್ನುತ್ತಾರೆ ಬೆಂಗಳೂರಿನ ಹೆಬ್ಬಾಳದ ಪಶು ವೈದ್ಯಕೀಯ ಮಹಾವಿದ್ಯಾಲಯ ಪಶು ಆಹಾರ ಶಾಸ್ತ್ರದ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ಎಸ್ ಮಧುಸೂದನ್ ಅವರು.
ಬೇಸಿಗೆಯಲ್ಲಿ ಜಾನುವಾರುಗಳನ್ನು ನಿರ್ವಹಣೆ ಮಾಡೋದು ಬಹಳ ಮುಖ್ಯ. ಜಾನುವಾರುಗಳನ್ನು ನಿರ್ವಹಣೆ ಮಾಡಬೇಕಾದ್ರೆ ಮುಖ್ಯವಾದ ಅಂಶ ಅಂದರೆ ಮೇವು. ಆ ಮೇವಿನಲ್ಲಿ ನಾವು ಎರಡು ವಿಧವಾದ ಮೇವುಗಳಿರ್ತವೆ, ಹಸಿರು ಮೇವು ಮತ್ತು ಒಣಮೇವು. ಬೇಸಿಗೆಯಲ್ಲಿ ಎಲ್ಲರಿಗೂ ತಿಳಿದಂತೆ ಹಸಿರು ಮೇವು ಸಿಗೋಲ್ಲ, ಹಾಗಾಗಿ ಒಣಮೇವನ್ನು ನಾವು ಶೇಖರಣೆ ಮಾಡಿ ಇಟ್ಕೋಬೇಕಾಗತ್ತೆ.
ಒಣ ಹುಲ್ಲು ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ಒಣ ಹುಲ್ಲುಗಳಲ್ಲಿ ಬಹಳ ಮುಖ್ಯವಾಗಿ ಭತ್ತದ ಹುಲ್ಲು, ರಾಗಿ ಹುಲ್ಲು ಹಾಗೂ ಜೋಳದ ದಿಂಡು. ಈ ಒಣ ಹುಲ್ಲನ್ನು ನಾವು ಬೇರೆ ಬೇರೆ ಪ್ರದೇಶಗಳಿಂದ ತಗೊಂಡು ಬಂದಿರ್ತೀವಿ. ಯಾಕೆಂದರೆ ಕೆಲವು ಹಳ್ಳಿಗಳಲ್ಲಿ ಒಣ ಹುಲ್ಲು ಹೆಚ್ಚಾಗಿ ಸಿಗೋದಿಲ್ಲ. ಬೇರೆ ಕಡೆಯಿಂದ ಹಣ ಕೊಟ್ಟು ಖರೀದಿ ಮಾಡಿ ತಂದಮೇಲೆ ಆ ಒಣ ಹುಲ್ಲನ್ನು ಭಾಳ ಸದುಪಯೋಗ ಪಡ್ಕೋಬೇಕು. ಸದುಪಯೋಗ ಪಡಿಸ್ಕೋಬೇಕು ಅಂತಂದರೆ ಒಣ ಹುಲ್ಲಿಗೆ ನಾವು ವೇಸ್ಟೇಜ್ನ ಕಡಿಮೆ ಮಾಡಲಿಕ್ಕೆ ಏನೇನು ವಿಧಾನ ಮಾಡಬೇಕು ಅಂತಂದರೆ, ಒಣ ಹುಲ್ಲನ್ನು ಕತ್ತರಿಸಿ ಕೊಡೋದ್ರಿಂದ ಅದರ ಉಪಯೋಗ ಹೆಚ್ಚಾಗಿ ಆಗುತ್ತೆ. ಅಂದರೆ ಹಾಲಿನ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ. ಮತ್ತು ಇಂಟೇಕ್ ಏನು ಮೇವು ತಿನ್ನುವಂಥದ್ದು, ಪ್ರಾಣಿಗಳಲ್ಲಿ ಮೇವು ತಿನ್ನುವಂಥದ್ದು ಹೆಚ್ಚಾಗುತ್ತೆ. ಹಾಗೂ ಒಣ ಹುಲ್ಲನ್ನು ಪೌಷ್ಟಿಕರಣ ಮಾಡೋದು, ಒಣ ಹುಲ್ಲನ್ನು ಪೌಷ್ಟಿಕರಣ ಮಾಡೋದ್ರಿಂದ ಹೆಚ್ಚು ಲಾಭಗಳಾಗ್ತವೆ. ಏನು ಅಂದರೆ, ಪೌಷ್ಟಿಕರಣ ಮಾಡೋದ್ರಿಂದ ಹುಲ್ಲಲ್ಲಿರುವಂತಹ ನೈಟ್ರೋಜನ್ ಪ್ರಮಾಣ ಹೆಚ್ಚಾಗುತ್ತೆ. ಯಾವ್ಯಾವ ವಿಧಾನಗಳನ್ನು ನಾವು ಅಳವಡಿಸ್ಕೋಬೋದು ಅಂತಂದರೆ, ಪೌಷ್ಟಿಕರಣದಲ್ಲಿ ಉಪ್ಪನ್ನು ಸಿಂಪಡಣೆ ಮಾಡೋದು ಮತ್ತು ಯೂರಿಯಾನ ಸಿಂಪಡಣೆ ಮಾಡೋದು. ಯೂರಿಯಾದಲ್ಲಿ ನೈಟ್ರೋಜನ್ ಪ್ರಮಾಣ ಹೆಚ್ಚಿರೋದ್ರಿಂದ ಸಿಂಪಡಣೆ ಮಾಡೋದ್ರಿಂದ ಒಣ ಹುಲ್ಲಲ್ಲಿ ನೈಟ್ರೋಜನ್ ಪ್ರಮಾಣ ಹೆಚ್ಚಾಗುತ್ತೆ. ಉಪ್ಪನ್ನು ಒಣ ಹುಲ್ಲಿಗೆ ಸಿಂಪಡಣೆ ಮಾಡೋದ್ರಿಂದ ಒಣ ಹುಲ್ಲಲ್ಲಿ ಏನು ಟೇಸ್ಟ್ ಹೆಚ್ಚಾಗುತ್ತೆ, ರುಚಿ ಹೆಚ್ಚಾಗುತ್ತೆ. ಸೊ ಹಸುಗಳು ಹೆಚ್ಚಾಗಿ ತಿಂತವೆ. ಹೆಚ್ಚು ತಿಂದ್ರೇ ನಾವು ಉತ್ ಹಾಲು ಉತ್ಪಾದನೆ ಹೆಚ್ಚಾಗೋದು. ಸೊ ಯಾವ ರೀತಿಯಲ್ಲಿ ನಾವು ಸಿಂಪಡಣೆ ಮಾಡಬೇಕಂದ್ರೆ, ನೀರಿಗೆ ಒಂದು ನೂರು ಕೆ ಜಿ ಹುಲ್ಲಿಗೆ ಒಂದು ಐದರಿಂದ ಹತ್ತು ಲೀಟ್ರ್ ನೀರಲ್ಲಿ ಅದಕ್ಕೆ ಉಪ್ಪನ್ನು ಒಂದು ಎರಡರಿಂದ ಮೂರು ಪರ್ಸೆಂಟು ಉಪ್ಪನ್ನು ಮಿಶ್ರಣ ಮಾಡಿ ಅದನ್ನು ರೋಸ್ ಕ್ಯಾನಲ್ಲಿ ನಾವು ಸಿಂಪಡಣೆ ಮಾಡ್ಬೋದು ಹುಲ್ಲಿಗೆ. ಹಾಗೂ ಯೂರಿಯಾನೂ ಅಷ್ಟೇ, ಯೂರಿಯಾ ಒಂದು ನೂರು ಕೆ ಜಿ ಹುಲ್ಲಿಗೆ ಮೂರಿಂದ ನಾಲ್ಕು ಪರ್ಸೆಂಟ್ ಅಷ್ಟು, ಅಂದರೆ ಮೂರಿಂದ ನಾಲ್ಕು ಕೆ ಜಿಯಷ್ಟು ಯೂರಿಯಾವನ್ನು ನೀರಲ್ಲಿ ಕಲಿಸ್ಕೊಂಡು ಅದು ಎರಡು ಒಂದು ನಿಮಿಷದೊಳಗಡೆ ಕರಗೋಗ್ಬಿಡುತ್ತೆ ನೀರಲ್ಲಿ ಯೂರಿಯಾ. ಸೊ ಆ ಯೂರಿಯಾ ಮಿಶ್ರಿತ ನೀರನ್ನು ನಾವು ಒಣ ಹುಲ್ಲಿಗೆ ಸಿಂಪಡಣೆ ಮಾಡೋದ್ರಿಂದ ನೈಟ್ರೋಜನ್ ಪ್ರಮಾಣ ಹುಲ್ಲಲ್ಲಿ ಹೆಚ್ಚಾಗುತ್ತೆ. ಹಾಗೂ ಬೇಸಿಗೆಯಲ್ಲಿ ಪ್ರಾಣಿಗಳು ಹೆಚ್ಚು ಬೆವರ್ತವೆ. ಸೊ ಹಾಗಾಗಿ ಅವು ಸೋಡಿಯಂ ಮತ್ತು ಕ್ಲೋರೈಡ್ ಪ್ರಮಾಣ ಕಡಿಮೆ ಆಗ್ತದೆ ದೇಹದಲ್ಲಿ. ಹಾಗಾಗಿ ಉಪ್ಪು ಸಿಂಪಡಣೆ ಮಾಡೋದ್ರಿಂದ ರುಚಿನೂ ಹೆಚ್ಚಾಗುತ್ತೆ ಮತ್ತು ಸೋಡಿಯಂ ಕ್ಲೋರೈಡ್ ಪ್ರಮಾಣನೂ ಕೂಡ ಅಧಿಕ ಆಗುತ್ತೆ. ಮತ್ತು ಬೇಸಿಗೆಯಲ್ಲಿ ಇರುವಂಥ ಒಣಹುಲ್ಲನ್ನು ನಾವು ಕತ್ತರಿಸಿ ಕೊಡೋದ್ರಿಂದ ವೇಸ್ಟೇಜ್ ಕಡಿಮೆ ಆಗುತ್ತೆ. ಮತ್ತು ನಿಮ್ಮಲ್ಲಿ ಏನಾದರೂ ಹಸಿರು ಹುಲ್ಲು ಏನಾದರೂ ಸಿಕ್ಕರೆ ಹಸಿರು ಹುಲ್ಲು ಬರೀ ಹಸಿರು ಹುಲ್ಲನ್ನೇ ಹಾಕೋದ್ರಿಂದ ಅದಾದ ನಂತರ ಒಣಹುಲ್ಲು ಹಾಕಿದಾಗ ಹಸುಗಳು ಅಥವಾ ಕುರಿ ಮೇಕೆಗಳು ಅದನ್ನು ಇಷ್ಟಪಡೋದಿಲ್ಲ, ಯಾಕೆಂದರೆ ರುಚಿ ನೋಡ್ಬಿಟ್ಟಿರ್ತವೆ ಹಸಿರುಲ್ದು. ಹಾಗಾಗಿ ಏನು ಮಾಡ್ಬೇಕಂದ್ರೆ ಹಸಿರುಲ್ಲನ್ನು ಕತ್ತರಿಸಿ ಒಣಹುಲ್ಲನ್ನು ಕೂಡ ಕತ್ತರಿಸಿ ಎರಡು ಭಾಗದಷ್ಟು ಒಣಹುಲ್ಲಿಗೆ ಒಂದು ಭಾಗದಷ್ಟು ಹಸಿರುಲ್ಲು ಮಿಕ್ಸ್ ಮಿಕ್ಸ್ ಮಾಡಿ ಕೊಡೋದ್ರಿಂದ ಸೆಲೆಕ್ಟಿವ್ ಫೀಡಿಂಗ್ ಅಂತ ಏನು ಕರಿತೀವಿ, ಆಯ್ದು ಆಯ್ಕೆ ಮಾಡಿ ತಿನ್ನುವಂಥದ್ದು ಅವಾಯ್ಡ್ ಆಗುತ್ತೆ. ಹಸಿರು ಹುಲ್ಲು ಯಥೇಚ್ಛವಾಗಿ ಸಿಗೋದು ಮಳೆಗಾಲದಲ್ಲಿ. ಸೊ ಹಸಿರು ಹುಲ್ಲು ಹೆಚ್ಚು ಉತ್ಪಾದನೆ ಆಗುವಂತಹ ಸಮಯದಲ್ಲಿ ನಾವು ಅದನ್ನು ಎರಡು ರೀತಿಯಲ್ಲಿ ಶೇಖರಣೆ ಮಾಡಿ ಇಟ್ಕೋಬೋದು. ಅಂದರೆ ಯಾವುದೇ ಪೋಷಕಾಂಶಗಳು ಕಡಿಮೆ ಆಗದ ಹಾಗೆ ಅದನ್ನು ಶೇಖರಣೆ ಮಾಡಿ ಇಟ್ಕೋಬೋದು. ಮೊದಲನೇ ರೀತಿ ಅಂದರೆ ರಸಮೇವು. ಹಸಿರು ಹುಲ್ಲನ್ನು ರಸಮೇವನ್ನಾಗಿ ಪರಿವರ್ತಿಸಿ ಅದನ್ನು ಶೇಖರಣೆ ಮಾಡಿ ಇಟ್ಕೋಬೋದು. ರಸಮೇವಲ್ಲಿ ಅರವತ್ತೈದು ಪರ್ಸೆಂಟಷ್ಟು, ಶೇಕಡ ಅರವತ್ತೈದರಷ್ಟು ನೀರಿನಂಶ ಇರುತ್ತೆ. ಹಾಗೂ ಆ ರಸಮೇವು ಮಾಡೋದ್ರಿಂದ ಪೋಷಕಾಂಶಗಳು ಯಾವುದೂ ಕೂಡ ನಷ್ಟವಾಗದಿರೋ ಹಾಗೆ ಶೇಖರಣೆ ಮಾಡಿ ಇಟ್ಕೋಬೋದು. ಮತ್ತು ರಸಮೇವಲ್ಲಿ ರಸಮೇವಿನ ಗುಣಲಕ್ಷಣಗಳು ಏನು ಅಂತಂದರೆ, ಭಾಳ ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಾವು ಅದನ್ನು ಹಸಿರುಲ್ನ ಎರಡರಿಂದ ಮೂರು ಇಂಚು ಕತ್ತರಿಸಿ, ಅದು ನಾವು ಮಷಿನ್ ಆಗಿರ್ಬೋದು ಅಥವಾ ಕೈಯಿಂದನಾಗಿರ್ಬೋದು ಕತ್ತರಿಸಿ ಅದನ್ನು ಗಾಳಿ ಆಡದ ಹಾಗೆ ಅದನ್ನು ಒಂದು ಸೈಲೋ ಪಿಟ್ ಆಗಿರ್ಬೋದು ಅಥವಾ ಸಣ್ಣ ರೈತರಾದರೆ ಸೈಲೋ ಒಂದು ಟಬ್ಗಳಲ್ಲಿ, ನಾವು ಮಾರ್ಕೆಟಲ್ಲಿ ಸಿಗುವಂತಹ ಟಬ್ಗಳಲ್ಲಿ ಅದನ್ನು ತುಂಬಿ ಅದಕ್ಕೆ ಒಂದಡಿ ಒಂದಡಿ ಇದರಲ್ಲಿ ಮೊಸರನ್ನ ನಾವು ಸಿಂಪಡಣೆ ಮಾಡಿಕೊಂಡು ನೀರಲ್ಲಿ ಮೊಸರನ್ನ ಕದಡಿ ಅದನ್ನು ತೆಳು ನೀರಿನ ಮೊಸರನ್ನ ಮೊಸರನ್ನ ನಾವು ಒಂದೊಂದು ಅಡಿಗೆ ಅದನ್ನು ಚೆಲ್ಕೊಂಡು, ಸೊ ಗಾಳಿ ಆಡದಿರೋ ಹಾಗೆ ಅದನ್ನು ಟಬ್ಬನ್ನು ಫಿಲ್ ಮಾಡಿ ಅಥವಾ ಸೈಲೋ ಪಿಟ್ಟನ್ನು ಗಾಳಿ ಆಡದಿರೋ ಹಾಗೆ ಚೆನ್ನಾಗಿ ತುಳಿದು ಅದನ್ನು ಫಿಲ್ ಮಾಡಿ ಅದನ್ನು ತುಂಬಿ ಸೈಲೋ ಪಿಟ್ಟನ್ನ ತುಂಬಿ ನಲವತ್ತೈದು ದಿವಸ ಹಾಗೆ ಬಿಟ್ಬಿಡಬೇಕು. ಅದಾದ ನಂತರ ನಲವತ್ತೈದು ದಿವಸ ಆದ ನಂತರ ಸೈಲೇಜು ರೆಡಿ ಇರುತ್ತೆ, ಅಂದರೆ ರಸಮೇವು ರೆಡಿ ಇರುತ್ತೆ. ಸೊ ಅದನ್ನು ಉಪಯೋಗಿಸ್ಬೋದು. ಸೊ ಅನರೋಬಿಕ್ ಫರ್ಮೆಂಟೇಷನ್ ಆಗೋದ್ರಿಂದ ಅದರ ನ್ಯೂಟ್ರಿಷನಲ್ ವ್ಯಾಲ್ಯೂ ಹೆಚ್ಚಾಗುತ್ತೆ ಸೈಲೇಜ್ದು. ಇದನ್ನು ನಾವು ಹಸುಗಳಿಗೆ ಒಂದು ಹತ್ತರಿಂದ ಅದರ ನ್ಯೂಟ್ರಿಷನಲ್ ವ್ಯಾಲ್ಯೂ ಹೆಚ್ಚಾಗುತ್ತೆ ಸೈಲೇಜ್ದು. ಇದನ್ನು ನಾವು ಹಸುಗಳಿಗೆ ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ ತನಕನೂ ಹಾಕ್ಬೋದು. ಇನ್ನೊಂದು ರೀತಿ ಹೇ ಮೇಕಿಂಗ್ ಅಂತ ಕರಿತೀವಿ. ಹೇ ಅಂದರೆ ಸೈಲೇಜ್ಗೂ ಹೇಗೂ ವ್ಯತ್ಯಾಸ ಏನಪ್ಪ ಅಂದರೆ, ಸೈಲೇಜ್ ಅಂದರೆ ರಸಮೇವಲ್ಲಿ ಅರವತ್ತೈದು ಪರ್ಸೆಂಟಷ್ಟು ತೇವಾಂಶ ಇರುತ್ತೆ. ಆದರೆ ಹೇ ಮೇಕಿಂಗಲ್ಲಿ ಹಸಿರು ಹುಲ್ಲನ್ನು ತೇವಾಂಶವನ್ನು ಹದಿಮೂರಿಂದ ಹದಿನಾಲ್ಕು ಪರ್ಸೆಂಟ್ ಅಷ್ಟು ಆಗುವಷ್ಟು ಕಡಿಮೆ ಮಾಡಿ, ಅಂದರೆ ಒಣಗಿಸಿ ಅದನ್ನು ಶೇಖರಣೆ ಮಾಡಿ ಇಡೋದು. ಸೊ ಇದು ಹೇ ಮೇಕಿಂಗ್ಗೆ ನಾವು ಯಾವ ಮೇವುಗಳನ್ನು ಉಪಯೋಗಿಸ್ಕೋಬೋದು ಅಂದರೆ ತೆಳುವಾದಂತಹ ಸ್ಟೆಮ್ ಇರುವಂಥದ್ದು ಒಬ್ಬ ಗಿಡಗಳನ್ನು ಉಪಯೋಗಿಸ್ಕೋಬೋದು. ಸೈಲೇಜ್ ಮೇ ರಸಮೇವಿಗೆ ಗಟ್ಟಿಯಾದಂತಹ ಅಂದರೆ ಜೋ ಜೋಳ ಮೇಯ್ಸ್ನ ನಾವು ಹೆಚ್ಚಾಗಿ ರಸಮೇವಿಗೆ ಉಪಯೋಗಿಸ್ಕೊತೀವಿ. ರಸಮೇವು ಮಾಡಬೇಕಾದ್ರೆ ಇಪ್ಪತ್ತೈದರಿಂದ ಮೂವತ್ತು ಶೇಕಡ ಅಷ್ಟು ಏನು ದ್ವಿದಳ ಧಾನ್ಯದ ಮೇವುಗಳನ್ನು ನಾವು ಬೇರೆ ಮೇವಿನ ಜೊತೆ ಮಿಶ್ರಣ ಮಾಡಿ ಸೈಲೇಜ್ ಕೂಡ ತಯಾರಿ ಮಾಡ್ಕೋಬೋದು.
ಹಾಗಾದರೆ ಬೇಸಿಗೆಯಲ್ಲಿ ರಾಸುಗಳ ನಿರ್ವಹಣೆ ಮಾಡುವ ವಿಧಾನಗಳೆಂದರೆ, ಮೊದಲು ರಾಸುಗಳನ್ನ ಕಟ್ಟುವ ಕೊಠಡಿಯಲ್ಲಿ ಉಷ್ಣಾಂಶ ಕಡಿಮೆ ಮಾಡಬೇಕು. ಅದಕ್ಕಾಗಿ ಕೊಟ್ಟಿಗೆ ಅಥವಾ ಶೆಡ್ನಲ್ಲಿ ಗಾಳಿಯಾಡುವಂತಹ ವ್ಯವಸ್ಥೆ ಮಾಡಬೇಕು. ಪ್ರಮುಖವಾಗಿ ಸೂರ್ಯನ ಕಿರಣಗಳು ನೇರವಾಗಿ ಕೊಟ್ಟಿಗೆ ಪ್ರವೇಶಿಸುವುದನ್ನು ತಪ್ಪಿಸಬೇಕು. ಕೊಟ್ಟಿಗೆಯ ಕಿಟಕಿಗಳಿಗೆ ಒದ್ದೆ ಮಾಡಿದ ಗೋಣಿ ಚೀಲ ಹೊದಿಸಬೇಕು. ಬಿಸಿಲಿನಲ್ಲಿ ರಾಸುಗಳನ್ನ ಹೊರಗೆ ಮೇಯುವುದಕ್ಕೆ ಕಳುಹಿಸಬಾರದು. ಹೊರಗೆ ಹೋದರೂ ಮರದ ನೆರಳಿನಲ್ಲೇ ಮೇಯುವಂತೆ ನೋಡಿಕೊಳ್ಳಬೇಕು ಎಂದು ಹೇಳುತ್ತಾರೆ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ಎಸ್ ಮಧುಸೂದನ್ ಅವರು.
ಬೇಸಿಗೆಯಲ್ಲಿ ಪ್ರಾಣಿಗಳಿಗೆ ಹೆಚ್ಚು ನೀರು ಬೇಕಾಗುತ್ತೆ. ಸೊ ಆ ನೀರು ಶುದ್ಧವಾದಂತಹ ನೀರನ್ನು ದಿನದ ಸಂಪೂರ್ಣವಾಗಿ ಅದು ಯಾವಾಗಲೂ ಸಿಗೋ ಹಾಗೆ ನೀರನ್ನು ನಾವು ಕೊಡಬೇಕಾಗುತ್ತೆ. ಸಾಧ್ಯವಾದರೆ ಲವಣ ಮಿಶ್ರಣವನ್ನು ನಾವು ಹಾಕಿ ಕುಡಿಸ್ಬಹುದು. ಆ ನೀರಿಗೆ ಕಾಕಂಬಿಯನ್ನು ಕೂಡ ಕಲಸ್ಬಿಟ್ಟು ಕುಡಿಸ್ಬೋದು. ನೀರಿಗೆ ಬೆಲ್ಲದ ಸ್ವಲ್ಪ ಬೆಲ್ಲ ಹಾಕಿ ಕುಡಿಸೋದ್ರಿಂದನೂ ಕೂಡ ನೀರನ್ನ ನೀರಿನ ಜೊತೆ ಶಕ್ತಿ ಕೂಡ ಸಿಗುತ್ತೆ. ನೀರಿನ ಜೊತೆ ಉಪ್ಪನ್ನು ಕೂಡ ಒಂದು ಇಡೀ ಉಪ್ಪನ್ನು ಬೇಕಾದರೆ ನಾವು ಕಲಸ್ಬಿಟ್ಟು ಕೊಡೋದ್ರಿಂದ ನೀರಿನ ಜೊತೆ ಸಾಲ್ಟ್ ಕೂಡ ಸಿಗುತ್ತೆ ದೇಹಕ್ಕೆ. ಒಂದು ಹಸುಗೆ ಉದಾಹರಣೆಗೆ ಒಂದು ನಾನ್ನೂರು ಕೆ ಜಿ ತೂಕ ಬರುವಂತಹ ಹಸುಗಳಿಗೆ ಬೇಸಿಗೆಯಲ್ಲಿ ಅಥವಾ ಬರಗಾಲದಲ್ಲಿ ಕನಿಷ್ಠ ಅಂತಂದ್ರೂ ಮೂರಿಂದ ನಾಲ್ಕು ಕೆ ಜಿಯಷ್ಟು ದಾಣಿ ಮಿಶ್ರಣ, ಏನು ಇಂಡಿ ಬೂಸ ಅಂತ ನಾವು ಕರಿತೀವಿ, ಅದು ಬೇಕೇ ಬೇಕಾಗುತ್ತೆ. ಆನಂತರ ಅದು ಬರೀ ಬಾ ದೇಹದ ನಿರ್ವಹಣೆಗೆ, ಹಾಲಿನ ಉತ್ಪಾದನೆಗೆ ಅದಕ್ಕಿಂತ ಹೆಚ್ಚು, ಅಂದರೆ ಹಾಲು ಉತ್ಪಾದನೆ ಹತ್ತು ಲೀಟ್ರಷ್ಟು ಹಾಲು ಉತ್ಪಾದನೆ ಆಗ್ತಾ ಇದ್ರೆ ಮೂರಿಂದ ನಾಲ್ಕು ಕೆ ಜಿಯಷ್ಟು ದಾಣಿ ಮಿಶ್ರಣ ನಾವು ಅಧಿಕವಾಗಿ ಕೊಡಬೇಕಾಗತ್ತೆ. ಆದರೆ ದೇಹದ ನಿರ್ವಹಣೆ ಭಾಳ ಮುಖ್ಯ ಆಗಿರುತ್ತೆ ಬರಗಾಲದಲ್ಲಿ ಅಥವಾ ಬೇಸಿಗೆಯಲ್ಲಿ. ಸೊ ಇದನ್ನು ಮತ್ತು ದಾಣಿ ಮಿಶ್ರಣ ಒಂದು ಕೆ ಜಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಬೀಳೋದ್ರಿಂದ ರೈತರು ಅದ್ರ ಹಣದ ಬಗ್ಗೆ ಯೋಚನೆ ಮಾಡಬಾರ್ದು. ಯಾಕೆಂದರೆ ಬೇಸಿಗೆಯಲ್ಲಿ ದೇಹದ ತೂಕ ಕಡಿಮೆ ಆಗಬಾರ್ದು ಅಂತಂದರೆ ಆ ನಿರ್ವಹಣೆಗೆ ಬೇಕಾಗುವಂತಹ ದಾಣಿ ಮಿಶ್ರಣವನ್ನು ಕೊಡಲೇಬೇಕಾಗುತ್ತೆ.
ಒಟ್ಟಿನಲ್ಲಿ ಬೇಸಿಗೆಯಲ್ಲಿ ಜಾಗರೂಕತೆಯಿಂದ ರಾಸುಗಳನ್ನ ನಿರ್ವಹಣೆ ಮಾಡಿದರೆ ಹಾಲಿನ ಇಳುವರಿ ಮತ್ತು ಪಶುಗಳ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಕೋಲಾರ ತಾಲೂಕು ಉತ್ತೂರು ಹೋಬಳಿಯ ಶಿಲ್ಲಂಗೆರೆಯ ಪ್ರಗತಿಪರ ರೈತ ಎನ್ ದೇವರಾಜ್ ಅವರು ನೀರಿಲ್ಲದ ಸಮಯದಲ್ಲಿ, ಅದು ಬೇಸಿಗೆ ಕಾಲದಲ್ಲಿ ಹುಲುಸಾಗಿ ರಾಗಿ ಬೆಳೆದು ಎಲ್ಲರಿಂದಲೂ ಸೈ ಎನಿಸಿಕೊಂಡಿದ್ದಾರೆ. ರಾಗಿ ಬೆಳೆ ಬರೀ ಮಳೆಗಾಲದ ಬೆಳೆ ಎಂದೇ ರೈತರ ನಂಬಿಕೆ. ಆದರೆ ದೇವರಾಜ್ ಅವರು ನೀರಾವರಿ ಬೆಳೆಯನ್ನಾಗಿ ರಾಗಿಯನ್ನ ನಾಟಿ ಮಾಡಿ ಯಶಸ್ಸು ಕಂಡಿದ್ದಾರೆ. ಇಂಡಾಫ್ ಏಳು ಎಂಬ ರಾಗಿ ತಳಿಯನ್ನ ಬೆಳೆದಿದ್ದಾರೆ.
ನಾವು ಈಗ ರಾಗಿ ಬೆಳೆದಿದ್ದೀವಿ. ರಾಗಿಗೆ ಇಂಡಾಪ್ ಸೆವೆನ್ ತಳಿ. ನಾವು ಮೂರು ಎಕರೆ ರಾಗಿ ಬೆಳೆದಿದ್ದೀವಿ, ಹಾಕಿದ್ದೀವಿ ಈ ಸರಿ. ಈ ಸರಿ ಈಲ್ಡು ಚೆನ್ನಾಗಿ ಬರ್ತಾ ಇದೆ. ಇಂಡಾಪ್ ಸೆವೆನ್ ಇದು ತಳಿ. ಇದು ನಾವು ರಾಜ್ಯ ಬೀಜ ನಿಗಮದಿಂದ ತಂದಿದ್ದೀವಿ, ಕೋಲಾರ ಬೀಜ ನಿಗಮದಿಂದ ತಂದಿದ್ದೇವೆ. ತಳಿನೂ ಚೆನ್ನಾಗಿದೆ ಇದು. ಈಗ ಪಾಣಿ, ಆಧಾರ್ ಕಾರ್ಡು ಕೊಟ್ಟು ನಾವು ಬೀಜ ತಂದಿದ್ದೀವಿ ರಾಗಿ. ಒಂದು ಮೂರು ಎಕರೆ ಹಾಕಿದ್ದೀವಿ ನಾವು. ಐದು ಕೆ ಜಿ ಹತ್ತು ಕೆ ಜಿ ರಾಗಿ ತಂದು ನಾರು ಬಿಟ್ಟು ನಾಟಿ ಮಾಡಿದ್ದೀವಿ. ಈಗ ಸಾಲಿಂದ ಸಾಲಿಗೆ ಎರಡು ಅಡಿ ಇಟ್ಟಿದ್ದೀವಿ. ಒಂದು ಪೈರಿಂದ ಪೈರಿಗೆ ಒಂದು ಅಡಿ ಇಟ್ಟಿದ್ದೀವಿ. ಚೆನ್ನಾಗಿ ಬಂದಿದೆ ರಾಗಿ ಎಲ್ಲನೂ.
ಸ್ವಯಂ ಕೃಷಿ ಮಾಡಿರುವ ಅವರು ರಾಗಿ ಬೆಳೆಗೆ ಯಾವುದೇ ಕಳೆನಾಶಕ ಬಳಸಿಲ್ಲ. ಈ ಮೂರು ಎಕರೆಯಲ್ಲಿ ಸುಮಾರು ಎಪ್ಪತ್ತೈದು ಕ್ವಿಂಟಾಲ್ ರಾಗಿ ದೊರೆಯುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಪ್ರಗತಿಪರ ರೈತ ಎನ್ ದೇವರಾಜ್ ಅವರು.
ಕಳೆನಾಶಕ ಕಳೆ ಬಂದಿತ್ತು. ಕಳೆನಾಶಕ ನಾವೇನು ಯೂಸ್ ಮಾಡಿಲ್ಲ. ನಾವೆಲ್ಲನೂ ಲೇಬರ್ಸ್ ಕೈಯಲ್ಲೇ ಸಾಲು ಹೊಡೆದ್ವಿ. ಸಾಲ ಮತ್ತೇನು ಬಂದಿಲ್ಲ ನಮಗೆ. ಲೇಬರ್ಸ್ ಏನು ಯೂಸ್ ಮಾಡಿಲ್ಲ. ನಾವು ಎತ್ತುಗಳಲ್ಲೇ ಸಾಲು ಹೊಡೆದಿದ್ದೀವಿ. ರಾಸಾಯನಿಕ ಗೊಬ್ಬರಗಳಿಂದ ಸ್ವಲ್ಪ ನಾವು ತಿಪ್ಪೆ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತೀವಿ ರಾಸಾಯನಿಕಕ್ಕಿಂತ. ತಿಪ್ಪೆ ಗೊಬ್ಬರ ಇದು ನಾವು ಸ್ವಂತಕ್ಕೆ ಯೂಸ್ ಮಾಡ್ತೀವಿ, ಸೇಲ್ಗೂ ಮಾಡ್ತೀವಿ. ರಾಗಿ ಸರ್ಕಾರದ ಬೆಲೆ ಮೂರು ಸಾವಿರದ ಎಂಟುನೂರ ನಲ್ವತ್ಮೂರು ಇದೆ. ನಾವು ನಮಗೆ ನಮ್ಮ ಹತ್ರನೇ ಬಂದು ಇದು ಬೆಲೆ ನೋಡಿ ನಮಗೆ ನಾಲ್ಕು ಸಾವಿರ ಹಂಗೆ ಕೊಡಿ ಅಂತ ನಾವೇ ತಗೊಳ್ತೀವಿ ಅಂತ ಕೇಳ್ತಾ ಇದ್ದಾರೆ ಜನ. ಇದು ಮೂರು ಎಕರೆ ಜಮೀನಿದೆ. ಈ ಮೂರು ಎಕರೆ ನಾಟಿ ಮಾಡಿದ್ದೀವಿ. ಮೂರು ಎಕರೆಯಲ್ಲಿ ಒಂದು ಎಪ್ಪತ್ತೈದು ಕ್ವಿಂಟಾಲು ಎಕ್ಸ್ಪೆಕ್ಟೆಡ್ ಮಾಡ್ತಾ ಇದ್ದೀವಿ. ಅವರು ಬೀಜ ನಿಗಮದಲ್ಲಿ ಒಂದು ಎಕರೆಗೆ ಇಪ್ಪತ್ತೈದು ಕ್ವಿಂಟಾಲ್ ಹೇಳಿದ್ದಾರೆ. ಇಪ್ಪತ್ತೈದು ಕ್ವಿಂಟಾಲ್ ಬರುತ್ತೆ ಅನ್ಕೊಂಡಿದ್ದೀನಿ ನಾನು. ನೀರಾವರಿ ಡ್ರಿಪ್, ನಾವು ನೀರನ್ನ ಡ್ರಿಪ್ ಮುಖಾಂತರ ಹಾಯಿಸ್ತಾ ಇದ್ದೀವಿ. ಎರಡು ದಿನಕ್ಕೆ ಒಂದ್ಸರಿ ನಾವು ನೀರು ಹಾಯಿಸ್ತಾ ಇದ್ದೀವಿ. ಅಷ್ಟೇನು ನೀರು ಜಾಸ್ತಿ ಕೇಳ್ತಾ ಇಲ್ಲ ಇದು. ನಾವು ನಾಲ್ ಎರಡು ಸರಿ ಟ್ರ್ಯಾಕ್ಟರ್ಲಿ ಉತ್ತು ಉಳುಮೆ ಮಾಡಿದ್ವಿ. ಉಳುಮೆ ಮಾಡಿ ನಂತರ ನಾರು ಬಿಟ್ಕೊಂಡ್ವಿ. ನಾರು ಬಿಟ್ಟು ಇಪ್ಪತ್ತು ದಿನಕ್ಕೆ ನಾಟಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ನಾರು ನಾಟಿ ಮಾಡೋದಕ್ಕೆ ಇಪ್ಪತ್ತು ದಿನ ರೆಡಿ ಆದಮೇಲೆ ತಿಪ್ಪೆ ಗೊಬ್ಬರ ಹೊಡೆದು ನಾಟಿ ಮಾಡಿದ್ವಿ. ನಾಟಿ ಮಾಡೋಕ್ಕೆ ಲೇಬರ್ಸು ಕರ್ಕೊಂಡು ನಾಟಿ ಮಾಡಿದ್ವಿ. ಲೇಬರ್ಸ್ಗೆ ಒಂದು ಲೇಬರ್ಗೆ ನಾನ್ನೂರೈವತ್ತು ರೂಪಾಯಿ ಕೂಲಿ ಈಗ.
ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಿದ್ದಿದ್ದಾರೆ ಲೇಬರ್ಸ್ ನಾಟಿ ಮಾಡೋದಕ್ಕೆ. ನಾಟಿ ಮಾಡಿದ ಮೇಲೆ ಮೂರು ದಿವಸಕ್ಕೆ ಒಂದ್ಸರಿ ನೀರು ಹಾಯಿಸ್ತೀವಿ. ನೀರು ಹಾಯಿಸಿದ ಮೇಲೆ ಕಳೆ ಏನಾದರೂ ಬಂದಿದೆ ಅಂತ ನಾವು ದಿನಕ್ಕೊಂದು ಎರಡು ಬಾರಿ ಇದು ಮಾಡ್ತೀವಿ, ಬೆಳೆನ ನೋಡ್ತಾ ಇರ್ತೀವಿ. ಸುಲಭ ಇದು ರಾಗಿ ಬೆಳೆಯೋದು, ಆದರೆ ನೋಡ್ಕೊಳ್ತಾ ಇರಬೇಕು, ನಿವಾರಣೆ ನೋಡ್ಕೊಳ್ತಾ ಇರ್ಬೇಕು ಇದನ್ನ. ಕೀಟ ಇದು ಹುಳು ಬೀಳುತ್ತೆ ಇದಕ್ಕೆ. ಈಗ ಬೇಸಿಗೆಯಲ್ಲಂತೂ ಬಿದ್ದಿಲ್ಲ, ಮಳೆಗಾಲದಲ್ಲಿ ಬರುತ್ತೆ ಇದು, ಹುಳ ಬರುತ್ತೆ, ಗರಿ ತಿನ್ನೋ ಹುಳ ಬರುತ್ತೆ. ಈಗ ನಮ್ಮ ಇದರಲ್ಲಿ ಏನು ಬಿದ್ದಿಲ್ಲ, ನಾವೇನು ಸಿಂಪಡಣೆ ಮಾಡಿಲ್ಲ. ಕಳೆ ತೆಗೆಯೋದಕ್ಕೆ ನಾಟಿ ಮಾಡಿದ ಮೇಲೆ ಒಂದು ಇಪ್ಪತ್ತು ದಿವಸಕ್ಕೆ ಕಳೆ ನಾಟಿ ಕಳೆ ತೆಗೆಯೋದಕ್ಕೆ ಒಂದು ಮೂರು ಲೇಬರ್ಸ್ ಇಟ್ಕೊಂಡು ನಾವೇ ಮನೆಯವರೇ ಕ್ಲೀನ್ ಮಾಡಿದ್ವಿ. ನಾಟಿ ಮಾಡಿದಾದ್ಮೇಲೆ ಈಗ ಎರಡು ತಿಂಗಳಾಗಿದೆ ಇದಕ್ಕೆ ಬೆಳೆ. ಇದು
ಇನ್ನು ಇಂಡಾಫ್ ಏಳು ತಳೆಯುವ ಬೇಸಿಗೆ ಹಾಗೂ ಮುಂಗಾರು ಬಿತ್ತನೆಗೂ ಹೆಚ್ಚು ಅನುಕೂಲಕರವಾಗಿದೆ. ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೆಯುವವರಾದರೆ ತಡ ಮುಂಗಾರಿನವರೆಗೂ ನಾಟಿ ಮಾಡಲು ಈ ತಳಿಗಳು ಪ್ರಯೋಜನಕಾರಿ. ಇತರ ತಳಿಗಳು ನೂರ ಇಪ್ಪತ್ತು ದಿನಕ್ಕೆ ಕೊಯ್ಲಿಗೆ ಬಂದರೆ ಸುಧಾರಿತ ತಳಿಗಳಿಗೆ ತೊಂಬತ್ತ ಐದರಿಂದ ನೂರು ದಿನ ಸಾಕು. ನೀರಾವರಿ ಪ್ರದೇಶದಲ್ಲಿ ಬಿತ್ತನೆ ಮಾಡುವವರಿಗೆ ಒಂದು ತಿಂಗಳು ಬೇಗ ಬೆಳೆ ಬರುವುದರಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಉಳಿತಾಯವಾಗುತ್ತದೆ ಎಂದೇ ಹೇಳುತ್ತಾರೆ ಪ್ರಗತಿಪರ ರೈತ ದೇವರಾಜ್ ಅವರು.
ತಳಿ ಇದು ಬಂದು ಇಂಡಾಫ್ ಸೆವೆನ್ ಅಂತ, ಇದು ಮೂರುವರೆ ತಿಂಗಳ ತಳಿ. ಈಗ ನಾವು ನಾಟಿ ನಾರು ಬಿಟ್ಟಾಗ ಇಪ್ಪತ್ತು ದಿವಸ ಆಗಿತ್ತು. ನಾರು ಬಿಟ್ಟ ಮೇಲೆ ಈಗ ಎರಡು ತಿಂಗಳಾಗಿದೆ ನಾವು ನಾಟಿ ಮಾಡಿ. ಇನ್ನೊಂದು ತಿಂಗಳಿಗೆಲ್ಲ ಹಾರ್ವೆಸ್ಟಿಗೆ ಬರುತ್ತೆ ಕಟಾವು ಮಾಡೋದಕ್ಕೆ. ಕಟಾವು ಮಾಡೋಕ್ಕೆ ಒಂದು ನಲವತ್ತೈದು ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ ಲೇಬರ್ಸು ಕಟಾವು ಮಾಡೋದಕ್ಕೆ. ಹುಲ್ಲು ಚೆನ್ನಾಗಿದೆ, ನಮ್ದು ಐದು ಹಸು ಇದೆ, ನಮ್ಮ ಹಸುಗಳಿಗೆ ನಾವೇ ಯೂಸ್ ಮಾಡ್ಕೊಳ್ತೀವಿ, ಹಸು ಕುರಿಗೆ ಎಲ್ಲ ಯೂಸ್ ಮಾಡ್ಕೊಳ್ತೀವಿ. ಇದು ಬೇಸಿಗೆಯಲ್ಲಿ ಬೆಳೆಯೋದಕ್ಕೆ ನಾವು ಭೂಮಿಯೆಲ್ಲ ನಮ್ದು ಫಲವತ್ತತೆ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ನಾವು ರಾಗಿ ಬೆಳೆದ್ವಿ. ಫಲವತ್ತತೆ ಹೆಚ್ಚಾಗುತ್ತೆ ಇದರಿಂದ, ಭೂಮಿ ಹೊಸ ಭೂಮಿ ಆಗುತ್ತೆ. ಮತ್ತೆ ನೆಕ್ಸ್ಟ್ ಬೆಳೆಯೋದಕ್ಕೆ ಬೆಳೆಗಳಿಗೆ ಅನುಕೂಲ, ಆರೋಗ್ಯಕರ ಭೂಮಿ ಇರುತ್ತೆ, ಅನುಕೂಲನೂ ಇರುತ್ತೆ ಇದರಿಂದ. ಅದಕ್ಕೆ ನಾವು ರಾಗಿನ ಚಾಯ್ಸ್ ಮಾಡಿದೀವಿ ಈ ಸರಿ. ಈ ತಳಿನ ನಮ್ಗೆ ಕೆ ಕೃಷಿ ಇಲಾಖೆ ಅಧಿಕಾರಿಗಳು ಕೇಳಿ ನಾವು ಅವ್ರ ಹತ್ರ ಮಾಹಿತಿ ಪಡೆದು ನಾವು ರಾಗಿನ ಇದು ಮಾಡಿದೀವಿ, ತಳಿನ ಚಾಯ್ಸ್ ಮಾಡಿದೀವಿ. ನೋ ಚೆನ್ನಾಗಿದೆ ಸರ್, ಈಗ ತಳಿ ಇದು ಚೆನ್ನಾಗಿದೆ. ನಮ್ಗೆ ಜಿಲ್ಲಾ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ಬಂದಿದೆ. ಇದು ಹಾರ್ವೆಸ್ಟ್ ಮಾಡೋದಕ್ಕೆ, ರಾಗಿ ಕೊಯ್ಯೋದಕ್ಕೆ ನಾವು ಜನರ ಕೈಯಲ್ಲೇ ಕೊಯ್ಸ್ಬೇಕು ಅನ್ಕೊಂಡಿದೀವಿ. ಲೇಬರ್ಸ್ ಕೈಯಲ್ಲೇ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಆದ್ರೆ ಇಳುವರಿ ಇದು ಚೆನ್ನಾಗಿ ಬರುತ್ತೆ, ರಾಗಿ ಎಲ್ಲಾನು ಚೆನ್ನಾಗಿ ಬರುತ್ತೆ, ಮಣ್ಣು ಏನು ಬರೋದಿಲ್ಲ, ಹುಲ್ಲೆಲ್ಲ ನಮ್ಗೆ ನೀಟಾಗಿ ನಾವು ಯಾವ ತರ ಇದ್ಬೇಕೋ ಆ ತರ ಮಾಡ್ಕೊಬೋದು. ಒಂದು ಲೇಬರ್ಗೆ ಈಗ ನಾನೂರ ಐವತ್ತು ರೂಪಾಯಿ ಲೇಬರ್ ಲೇಬರ್ ಚಾರ್ಜ್ ಇದೆ. ಈಗ ಖರ್ಚು ಈಗ ಒಂದು ಐವತ್ತು ಸಾವಿರ ಆಗಿದೆ ಇಲ್ಲಿವರೆಗೂ. ಒಂದು ಎಪ್ಪತ್ತು ಕ್ವಿಂಟಲ್ ಅದೇ ನಾಲ್ಕು ಸಾವಿರ ಅಂದ್ರೇನು ಒಂದು ಟ್ವೆಂಟಿ ಪರ್ಸೆಂಟ್ ಖರ್ಚು ಹೋಗುತ್ತೆ, ಸೆವೆಂಟಿ ಪರ್ಸೆಂಟ್ ನಮಗೆ ಉಳಿಯುತ್ತೆ.
ಒಟ್ಟಾರೆ ಪ್ರಗತಿಪರ ರೈತರಾದ ದೇವರಾಜ್ ಅವರು ಬೇಸಿಗೆಯಲ್ಲಿ ಹನಿ ನೀರಾವರಿ ಮೂಲಕ ಉತ್ತಮ ಇಳುವರಿ ರಾಗಿ ಬೆಳೆದು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ.